ಈ ಒಂದು ಕ್ರೆಡಿಟ್ ಸ್ಕೋರ್ ಬಗ್ಗೆ ತುಂಬಾ ಜನಕ್ಕೆ ಕೆಲವೊಂದ್ ತರ ಡಿಫ್ರೆಂಟ್ ಡಿಫ್ರೆಂಟ್ ಒಪಿನಿಯನ್ಗಳು ಇರುತ್ತೆ, ಅಂದ್ರೆ ಮಿತ್ಸ್ ಇರುತ್ತೆ. ಕೆಲವೊಬ್ರಿಗೆ ಇದು ಮಾಡ್ಬಿಟ್ರೆ ಅದಾಗ್ಬಿಡುತ್ತೆ, ಅದ್ ಮಾಡಿದ್ರೆ ಇದಾಗ್ಬಿಡುತ್ತೆ ಅಂತ. ಸೊ ಅದನ್ನ ತುಂಬಾ ಕೆಲವೊಬ್ರಿಗೂ ಅದು ಇನ್ಫ್ಲುಯೆನ್ಸ್ ಕೂಡ ಮಾಡ್ತಾ ಇರ್ತಾರೆ, ತಪ್ಪು ಒಂದ್ ಮಾಹಿತಿನ ಎಲ್ರಿಗೂ ಕೂಡ ಹೇಳ್ತಾ ಇರ್ತಾರೆ. ಸೊ ಅದನ್ನ ರಾಂಗ್ ಅದ ಆಕ್ಚುಲಿ. ನೀವೇನಾದ್ರೂ ಕ್ರೆಡಿಟ್ ಸ್ಕೋರ್ ನ ಬಿಲ್ಡ್ ಮಾಡ್ತಾ ಇದ್ರೆ ಅಥವಾ ನಿಮ್ಮ ಒಂದು ಕ್ರೆಡಿಟ್ ಸ್ಕೋರ್ ಬಗ್ಗೆ ನಿಮ್ಗೆ ಅವೇರ್ನೆಸ್ ತುಂಬಾ ಚೆನ್ನಾಗಿದ್ರೆ ಈ ಒಂದು ಪಾಯಿಂಟ್ಸ್ ಅನ್ನ ನೀವು ತಿಳ್ಕೊಂಡ್ಲೇಬೇಕು. ಏನು ಕೇಳ್ತಾನೆಪ್ಪ ಅಂದ್ರೆ ಈ ಒಂದು ತಿಳ್ಕೊಳೋದ್ರಿಂದ ನಿಮ್ಗೆ ನಿಮ್ಮ ಒಂದು ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ಮೆಂಟ್ ಆಗಿರ್ಬೋದು ಅಥವಾ ನಿಮ್ಮ ಫೈನಾನ್ಷಿಯಲ್ ಟ್ರಾಕ್ ರೆಕಾರ್ಡ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂಡ್ ನಿಮ್ಮ ಗಮನಕ್ಕೆ ಕೂಡ ತುಂಬಾ ಚೆನ್ನಾಗಿ ಇರುತ್ತೆ. ಸೊ ಅಂತದ್ರಲ್ಲಿ ಕೆಲವೊಂದು ಪಾಯಿಂಟ್ಸ್ ನ ಡಿಸ್ಕಸ್ ಮಾಡ್ತೀನಿ ಇವತ್ತು. ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು checking score reduces my score. So ನೀವು ಡೈಲಿ ಚೆಕ್ ಮಾಡೋದ್ರಿಂದ ನಿಮ್ಮ ಕ್ರೆಡಿಟ್ ಸ್ಕೋರ್ ಅಫೆಕ್ಟ್ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ನೋ, ಸಿ, ಕ್ರೆಡಿಟ್ ಸ್ಕೋರ್ ಅನ್ನೋದು ಎಫೆಕ್ಟ್ ಆಗೋದಿಲ್ಲ. ಏನಕ್ಕೆ ಆಗೋದಿಪ್ಪ ಅಂದ್ರೆ ನಿಮ್ಮ ಒಂದು ಕ್ರೆಡಿಟ್ ಸ್ಕೋರ್ ಅನ್ನ ನೀವೇ ಚೆಕ್ ಮಾಡೋದ್ರಿಂದ ಯಾವ ರೀತಿ ಎಫೆಕ್ಟ್ ಆಗೋದಿಲ್ಲ. ನೀವು ಎಷ್ಟು ಸಲ ಬೇಕಾದ್ರೂ ಚೆಕ್ ಮಾಡ್ಬೋದು, ಡೈಲಿ ಬೇಕಾದ್ರೂ ಚೆಕ್ ಮಾಡ್ಬೋದು. ಅದನ್ನ ಸಾಫ್ಟ್ ಎನ್ಕ್ವೈರೀಸ್ ಅಂತಾರೆ. ನಿಮ್ಮ ಒಂದು ಕ್ರೆಡಿಟ್ ಸ್ಕೋರ್ ಅನ್ನ ಯಾವ್ದೋ ಒಂದು ಬ್ಯೂರೋಸ್ ಆಗಿರ್ಬೋದು ಅಥವಾ ಬ್ಯೂರೋ ವೆಬ್ಸೈಟ್ ಅಲ್ಲಿ ಆಗಿರ್ಬೋದು, ಅಪ್ಲಿಕೇಶನ್ ಅಲ್ಲಿ ಚೆಕ್ ಮಾಡ್ತೀರಪ್ಪ ಅಂದ್ರೆ ಅದು ಸಾಫ್ಟ್ ಎನ್ಕ್ವೈರೀಸ್ ಆಗುತ್ತೆ. ಅದನ್ನ ಯಾವಾಗ ಬೇಕಿದ್ರು ಮಾಡ್ಬೋದು, ಎಷ್ಟು ಸಲ ಆದ್ರೂ ಮಾಡ್ಬೋದು. There is no restrictions in that. So problems ಏನು ಆಗೋದಿಲ್ಲ. ಸೊ ಹಾಗಾಗಿ ಅದೊಂದು ಮಿತ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾವಾಗ ಎಫೆಕ್ಟ್ ಆಗುತ್ತಪ್ಪ ಅಂದ್ರೆ ಎಫೆಕ್ಟ್ ಆಗುತ್ತೆ, ಬಟ್ ಹಾರ್ಡ್ ಚೆಕ್ ಆದಾಗ. ಹಾರ್ಡ್ ಚೆಕ್ ಅಂದ್ರೆ ನೀವು ಎಲ್ಲ ಒಂದು ಬಜಾಜ್ ಫೈನಾನ್ಸ್ ಆಗಿರ್ಬೋದು ಅಥವಾ ಬ್ಯಾಂಕ್ ಅಲ್ಲಿ ಆಗಿರ್ಬೋದು ಅಪ್ಲೈ ಮಾಡಿರ್ತೀರ, ಬ್ಯಾಂಕ್ ಅವರು ನಿಮ್ಮ ಕ್ರೆಡಿಟ್ ಸ್ಕೋರ್ ನ ಆಪರೇಟ್ ಮಾಡಿದಾಗ ಅಥವಾ ರಿಪೋರ್ಟ್ ಅನ್ನ ತಗೊಂಡಾಗ ಹಾರ್ಡ್ ಚೆಕ್ ಆಗುತ್ತೆ. ಇದು ಮಲ್ಟಿಪಲ್ ಟೈಮ್ಸ್ ಆದ್ರೆ ಕ್ರೆಡಿಟ್ ಸ್ಕೋರ್ ಎಫೆಕ್ಟ್ ಆಗುತ್ತೆ. ಸೊ ಇದೊಂದು ಮಿತ್ತು, ಕ್ರೆಡಿಟ್ ಸ್ಕೋರ್ ನ ಪದೇ ಪದೇ ನೀವು ಚೆಕ್ ಮಾಡೋದ್ರಿಂದ ಎಫೆಕ್ಟ್ ಆಗುತ್ತೆ ಅನ್ನೋದ್ರಿಂದ. ಸೊ ಡೆಫಿನೆಟ್ಲಿ ಆಗೋದಿಲ್ಲ ಅದು. ಎಷ್ಟು ಸಲ ಬೇಕಿದ್ರೆ ಚೆಕ್ ಮಾಡಿ, ಇವತ್ತು ಕೂಡ ಚೆಕ್ ಮಾಡಿ, ನಾನು ಹೇಳ್ತಾ ಇದ್ದೀನಲ್ಲ ವಿಡಿಯೋನ, ಸೊ ಇವತ್ತು ಕೂಡ ಚೆಕ್ ಮಾಡಿ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು too many credit cards is bad. So ಇದು ಕೂಡ ಒಂದು myth. Too many credit card ಇದ್ರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಡೀಪ್ ಆಗಿ ಎಫೆಕ್ಟ್ ಆಗ್ಬಿಡುತ್ತೆ ಅಂತ. ಸೊ ಸಿ, ಕ್ರೆಡಿಟ್ ಕಾರ್ಡ್ ತುಂಬಾ ಇದ್ರೆ ಎಫೆಕ್ಟ್ ಆಗೋದಿಲ್ಲ. ಕ್ರೆಡಿಟ್ ಕಾರ್ಡ್ ನ ತುಂಬಾ ಚೆನ್ನಾಗಿ ಜಾಸ್ತಿ ಯೂಸ್ ಮಾಡಿದ್ರೆ ಆಗುತ್ತೆ. ಲೈಕ್ ನಾನು ಯಾವ್ದೇ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾನೆ ಇರ್ತೀನಿ, ಕ್ರೆಡಿಟ್ ಕಾರ್ಡ್ ಯುಟಿಲೈಸೇಷನ್ ಅನ್ನೋದನ್ನ 30% ಬ್ರಾಕೆಟ್ ಅಲ್ಲೇ ಇಟ್ಕೊಂಡಿರ್ಬೇಕು ಅಂತ. ಸೊ ಇದನ್ನ ನೀವು ಫಾಲೋ ಮಾಡಿದ್ರೆ ನಿಮ್ಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಟೈಮ್ಲಿ ಪೇಮೆಂಟ್ ಮಾಡ್ತಾ ಇದ್ದೀರಾ, ಲಿಮಿಟ್ ಅಲ್ಲಿ ಲಿಮಿಟ್ ಕ್ರಾಸ್ ಮಾಡ್ದಂಗೆ ಯೂಸ್ ಮಾಡ್ತಿದ್ರೆ ಅಂದ್ರೆ ಏನು ಪ್ರಾಬ್ಲಮ್ ಆಗಿಲ್ಲ. ಐದಲ್ಲ 10 ತಗೊಂಡ್ರು ನಿಮ್ಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಆದ್ರೆ ಪ್ರಾಬ್ಲಮ್ ಯಾವಾಗ ಆಗುತ್ತಪ್ಪ ಅಂದ್ರೆ ಒಂದ್ ಕಾರ್ಡ್ ಇಂದ ಇನ್ನೊಂದ್ ಪೇಮೆಂಟ್ ಮಾಡೋದು, ರೊಟೇಷನಲ್ ಆಗಿ ಮಾಡೋದು, ಅಥವಾ ತುಂಬಾ ಒಂದು ಲಿಮಿಟ್ ನ 1 ಲಕ್ಷ ಇದ್ರೆ 1 ಲಕ್ಷನೂ ಯೂಸ್ ಮಾಡ್ಬಿಡೋದು. 5 ಕಾರ್ಡ್ಸ್ ಇದೆ, 5 ಕಾರ್ಡ್ಸ್ ಅಲ್ಲಿ ಲಕ್ಷನೂ ಯೂಸ್ ಮಾಡ್ಬಿಟ್ಟು ಪೇಮೆಂಟ್ ಮಾಡ್ದಂಗೆ ದಿನ ಒಂದ್ 2-3 ಡೇಸ್ ಮಾಡಿದ್ರೆ ಅವಾಗ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೆ ಟೂ ಮೆನಿ ಕ್ರೆಡಿಟ್ಸ್ ಕಾರ್ಡ್ ಇದ್ದಾಗ ಪ್ರಾಬ್ಲಮ್ ಆಗೇ ಆಗುತ್ತೆ. ಸೊ ಹಾಗಾಗಿ ನಾನು ಹೇಳ್ತಕ್ಕಂಥ ಕ್ರೈಟೀರಿಯಾದಲ್ಲಿ ಯೂಸ್ ಮಾಡ್ತಾ ಇದ್ರೆ you are very well and ನಿಮ್ ಫೈನಾನ್ಷಿಯಲ್ ನಾಲೆಜ್ ತುಂಬಾ ಚೆನ್ನಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸ್ಯಾಲ್ರಿ ಇನ್ಕ್ರೀಸ್ ಇಂಪ್ರೂವ್ ಸ್ಕೋರ್. ಇದು ಹೇಗೆ ಅಂತ ನನಗೆ ಒಂದು ಮಿತ್ತೆ ಕೂಡ ಇದು ಕೂಡ. ಏನಕ್ಕಂದ್ರೆ ನಿಮ್ಮ ಸ್ಯಾಲ್ರಿ ಇನ್ಕ್ರೀಸ್ ಆಗೋದ್ರಿಂದ ನಿಮ್ಗೆ ಏನು ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ಮೆಂಟ್ ಆಗಿರುವುದೇ ಅದೇನು ಆಗೋದಿಲ್ಲ. ಸ್ಯಾಲ್ರಿ ಬಂತು, ಸ್ಯಾಲ್ರಿ ಇನ್ಕ್ರೀಸ್ ಆಯ್ತಪ್ಪ ಅಂದ್ರೆ ನೀವು ಇನ್ನೊಂದ್ 2-3 ಕ್ರೆಡಿಟ್ ಸ್ಕೋರ್ ತಗೊಂಡ್ಬಿಡ್ಬೋದು, ಅಥವಾ ಇನ್ನೊಂದೇನೋ ಲೋನು ಮತ್ತೊಂದು ಮತ್ತೊಂದು ತಗೊಬೋದು ನೀವು. ಬಟ್ ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ಮೆಂಟ್ ಗೆ ಸ್ಯಾಲರಿಗೂ ಸಂಬಂಧನೇ ಇಲ್ಲ. ಏನಕ್ಕಪ್ಪ ಅಂದ್ರೆ ಸ್ಯಾಲರಿ ಬರೋದು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ. ಬ್ಯಾಂಕ್ ಅಕೌಂಟ್ ಸ್ಪೆಂಡಿಂಗ್ ಬಂದ್ಬಿಟ್ಟು ನಿಮ್ಗೆ ಬೇರೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಯಾವ ರೀತಿ ಆಕ್ಸೆಸ್ ಮಾಡ್ತಾರೆ ಆ ತರ ಇರುತ್ತೆ. ಅದು ಬ್ಯೂರೋಗೆ ಎಲ್ಲೋ ರಿಪೋರ್ಟ್ ಆಗ್ತಾ ಇರಲ್ಲ. ಸೊ ನಿಮ್ಗೆ ಬ್ಯೂರೋಗೆ ರಿಪೋರ್ಟ್ ಆಗೋದು ಯಾವಾಗಪ್ಪ ಅಂದ್ರೆ ನೀವು ಲೋನ್ ಏನಾದ್ರು ತಗೊಂಡಾಗ ಅಥವಾ ನೀವೇನಾದ್ರೂ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿದಾಗ ಅದು ರಿಪೋರ್ಟ್ ಆಗುತ್ತೆ. ಸೊ ಅವಾಗ ಮಾತ್ರ ಆಗುತ್ತೆ. ಸ್ಯಾಲರಿ ಇನ್ಕ್ರೀಸ್ ಆಗಿರೋದ್ರಿಂದ ನಮ್ಮ ಕ್ರೆಡಿಟ್ ಸ್ಕೋರ್ಗೆ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಸೊ ಅದೇ ಬೇರೆ, ಇದೇ ಬೇರೆ. ಸೊ ಇದೊಂದು ಮಿತ್ ಕೂಡ. ಸೊ ಹೋಪ್ ಇದು ನಿಮ್ಗೆ ಈ ಒಂದು ಮೂರು ಪಾಯಿಂಟ್ ಅಥವಾ ಇದು ಮಿತ್ಗಳ ಬಗ್ಗೆ ನಿಮ್ಗೆ ಗೊತ್ತಾಗಿರುತ್ತೆ ಅನ್ಕೊಂಡಿರ್ತೀನಿ. ಸೊ ಇದು ಗೊತ್ತಾಗಿದ್ರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಕೆಲವೊಬ್ರಿಗೆ ಗೊತ್ತಿದ್ರೆ ಗೊತ್ತಿರಲ್ಲ ಅನ್ಕೊಂತೀನಿ, ಅವ್ರಿಗೂ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಅನಿಸಿಕೆ ಏನ್ ಅನ್ಸುತ್ತೆ ಅಥವಾ ನಿಮ್ಗೆ ಏನಾದ್ರು ಬೇರೆ ಎನ್ಕ್ವೈರೀಸ್ ಇದ್ರೆ ಅದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಹೊಸಬರಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ.